ಸಾರ್ವಜನಿಕರು ಬಂದು ಹೋಗಬೇಕು, ಬಂಗಾರಪ್ಪ ಅವರ ವಿಚಾರಗಳನ್ನ ತಿಳಿದುಕೊಳ್ಳಬೇಕು, ಜನರಿಗೋಸ್ಕರವೇ ಬಂಗಾರ ಧಾಮ ಮಾಡಿದ್ದು ಎಂದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾತನಾಡಿದ ಅವರು, Sorabaದಲ್ಲಿ ಬಂಗಾರ ಧಾಮವನ್ನ ಪ್ರವಾಸಿ ತಾಣವನ್ನಾಗಿ ಅಭಿವೃದ್ಧಿ ಮಾಡಲಾಗಿದೆ, ಇದು ಅಭಿಮಾನಿಗಳಿಗೆ ಅರ್ಪಣೆ ಎಂದು ಈ ಸಂದರ್ಭದಲ್ಲಿ ಹೇಳಿದರು.
ಮುಂಚೆ ಕೇಳಿದ್ರು ನನಗೆ, ಅದು ನಾನು ಸ್ವಲ್ಪ ಸಮಯ ತಗೊಂಡೆ, ಯಾಕೆಂದರೆ ಅದು ಸ್ವಂತ ಶಕ್ತಿ ಮೇಲೆ ಮಾಡಬೇಕು ಅಂದ್ರೆ ಸ್ವಲ್ಪ ಕಷ್ಟ ಆಗ್ತದೆ. ಆದರೆ ಬಂಗಾರಪ್ಪ ಅವರು ಹೆಸರಲ್ಲಿ ಮಾಡೋದು ಒಂದು ಪುಣ್ಯ, ಸಾರ್ವಜನಿಕರಿಗೋಸ್ಕರನೇ ಇಟ್ಟಿರ್ತಕ್ಕಂಥ ಜಾಗ ಅದು. ನೀವು ಕೂಡ ಬಂದು ಹೋಗಿದ್ದೀರಿ, ಸಾರ್ವಜನಿಕರು ಬಂದು ಹೋಗಬೇಕು, ಅವ್ರ ಬಗ್ಗೆ ವಿಚಾರಗಳನ್ನು ತಿಳಿಸ್ತಕ್ಕಂಥ ಒಂದು ವ್ಯವಸ್ಥೆನೂ ಕೂಡ ಈ ಮುಂದಿನ ದಿನಗಳಲ್ಲಿ ನಾವು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಕೆಲವುದೆಲ್ಲ ಇದ್ದಾವೆ, ಅದನ್ನು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಯಾಕೆಂದ್ರೆ ಜನರು ಬಂದು ಮೊನ್ನೆನೂ ಕೂಡ ಸ್ವಾಮೀಜಿಗಳು ಹೋಗಿದ್ರಲ್ಲಿ, ಹೋದಾಗ ಇದೊಂಥರ ಸಮಾಧಿ ಅಂತೇಳಿ ಅನ್ಸೋದೇ ಇಲ್ಲ, ಇಲ್ಲಿ ಬಂದು ಹೋಗಬೇಕು ಅಂತೇಳಿ ಶಾಂತಿಧಾಮ ಅಂತೇಳಿ ಹೇಳಿದ್ದಾರೆ. ಅಂದರೆ ಇಂಥದ್ದನ್ನ ಹೇಳಿಸ್ಕೊಳ್ಬೇಕು ಅನ್ನೋದನ್ನ ನಮ್ಮ ದೇವರ ಆಶೀರ್ವಾದ, ನಮ್ಮ ತಂದೆ ತಾಯಿಯವರ ಆಶೀರ್ವಾದ, ಜನರಿಗೋಸ್ಕರ ಇದು ಮಾಡಿದ್ದು, ಮತ್ತಿನ್ನೇನಿಲ್ಲ. ಸರ್ಕಾರ ಮುಂಚೆ ನಾವು ಸಹಾಯ ಮಾಡ್ತೀವಿ ಅಂದಿದ್ರು ನನಗೆ, ನಾನು ಹೇಳಿದೆ ಇಲ್ಲ ಬೇಡ, ಟ್ಯಾಕ್ಸ್ ಹಣನ ಆ ಥರ ವೇಸ್ಟ್ ಮಾಡೋದು ನನಗಿಷ್ಟ ಇಲ್ಲ, ನಮ್ಮ ತಂದೆಯವರು ಇದ್ದಿದ್ರೆ ಇಷ್ಟನೂ ಪಡ್ತಾ ಇರಲಿಲ್ಲ, ಅದಕ್ಕೆ ಅದನ್ನು ನಮ್ಮ ಕಡೆಯಿಂದ ನಾನು ಮಾಡ್ತೀನಿ ಅಂತ ಹೇಳಿ ಹೇಳಿದ್ದೆ, ಆಗಿದೆ. ಬಟ್ ಇವತ್ತು ರಾಜ್ಯ ಸರ್ಕಾರ ಗುರುತಿಸಿರ್ತಕ್ಕಂಥದ್ದು ಅವರ ಅಭಿಮಾನಿಗಳಿಗೆ ಕೊಟ್ಟಿರ್ತಕ್ಕಂಥ ಗೌರವ ಅಂತ ಹೇಳಿ ನಾನು ಹೇಳ್ತೇನೆ. ಯಾಕೆಂದರೆ ಬಂಗಾರಪ್ಪ ಅಂತ ಶಕ್ತಿ ಅಭಿಮಾನಿಗಳಿಂದ, ಅವರ ಫಾಲೋವರ್ಸಿಂದ ಬಂದಿರೋದ್ರಿಂದ ಇದನ್ನು ಅವ್ರಿಗೆ ಅರ್ಪಣೆ ಮಾಡ್ತೀನಿ. ನಾನೊಬ್ಬ ಚಿಕ್ಕ ಮನುಷ್ಯ ಈ ವಿಚಾರದಲ್ಲಿ, ನಾನು ಯಾಕೆಂದರೆ ನಮ್ಮ ತಂದೆಯವರಿಗೆ ನಾವೇನೂ ಬೆಳೆಸಿಲ್ಲ, ಅವರನ್ನು ಸಂಪೂರ್ಣವಾಗಿ ಬೆಳೆಸಿದ್ದು ಅವರ ಅಭಿಮಾನಿಗಳು. ಅದಕ್ಕೆ ಗುರುತಿಸಿರೋದಿದೆಯಲ್ಲ, ಅದೊಂಥರ ಅವಾರ್ಡ್ ಕೊಟ್ಟಂಗೆ.